ತಾಯಿ ದೇವರನು ಕಾಣೆ ಹಂಬಲಿಸಿ, ಕಾಡುತ್ತಿದೆ ಭ್ರಮೆ ಆವರಿಸಿ, ಕಾಡುತ್ತಿದೆ ಭ್ರಮೆ ಆವರಿಸಿ. ಮಾತೆಯ ಮಮತೆ ಏನೆಂದರಿಯದೆ, ಮಾತೆಯ ಮಮತೆ ಏನೆಂದರಿಯದೆ, ಮಾತಿನ ಶೂಲದಿ ನಾಯಿರಿದೆ. ತಾಯಿ ದೇವರನು ಕಾಣೆ ಹಂಬಲಿಸಿ, ಕಾಡುತ್ತಿದೆ ಭ್ರಮೆ ಆವರಿಸಿ. ನನ್ನ ತಾಯಿನ ನೆಂಟರು ಯಾರು ಬಿಡ್ತಾ ಇರಲಿಲ್ಲ, ಕರ್ಕೊಂಡು ಹೋಗ್ಬಿಡೋರು. ಶ್ರವಣಬೆಳಗೊಳ, ಬೆಂಗಳೂರು, ಈ ಸೀನಪ್ಪನಹಳ್ಳಿ ಹೀಗೆಲ್ಲ ಹೋಗ್ಬಿಡೋಳು. ಯಾಕೆ ಅಂದರೆ ಅಲ್ಲಿ ಹುಚ್ಚು ನಾಯಿ, ಆ ಹುಚ್ಚು ನಾಯಿಗಳು, ಆ ಗಂಗಾಧರ, ಗಂಗಾಧರ್ ಹೆಂಡ್ತಿ, ಅವನ ಮಗಳು, ಥೂ, ಹೊಡೆಯೋದು, ಬೈಯೋದು, ಏನಾರು ಇದ್ದರೆ ಕಿತ್ಕೊಳ್ಳೋದು, ಚಿತ್ರಹಿಂಸೆ ಕೊಟ್ಕೊಂಡು ಬದುಕಿಸ್ಬಿಟ್ರು. ಅವಳು ತನ್ನ ಇಚ್ಛೆಯಿಂದ ಊಟ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಹುಚ್ಚು ನಾಯಿಗಳು. ಅಪ್ಪ, ಆಮೇಲೆ ಆ ಶಿವಲಿಂಗ, ಇಲ್ಲಿ ಆ ಶಿವಲಿಂಗ ಬರೋದು, ನನ್ಗೆ ಅಂತೊಳ್ ಕಟ್ತಲೇ, ನನ್ಗೆ ಹಿಂಗೆ ಮಾಡ್ದಲೇ ಅನ್ನೋದು, ಕುಡ್ದು ಎಳ್ದಾಡೋನು. ಅಯ್ಯೋ, ಅವ್ನು ದುಡ್ದಿದ್ದೆಲ್ಲ ಆ ವಿದ್ಯೆಗೆ, ಆಮೇಲೆ ಅವನ ನಾದ್ನಿ ಮಗನಿಗೆ, ಆಮೇಲೆ ಎಣ್ಣೆಗೆ, ಇದಕ್ಕೆ ಖರ್ಚು ಮಾಡಿಬಿಟ್ಟ. ಈಗ ಅವ್ನು ನೋಡ್ಕೊಳ್ಳೋರು ಯಾರೂ ಇಲ್ಲ, ಯಾರೂ ಗೊತ್ತಿಲ್ಲ, ಎಲ್ಲ ಓಡಿಸ್ಬಿಟ್ಟಿದ್ದಾರೆ. ಹೀಗೆ ಏನು ಮಾಡಿದರೂ ಅದನ್ನು ಉಣ್ಬೇಕಾಗತ್ತೆ, ನಾವು ಸುಮ್ಮನೆ ಅನ್ಬೇಕಷ್ಟೇ. ಹೀಗೆ ಈ ಜನ ಎಲ್ಲ ಅಷ್ಟೇ, ಈ ಯಾಚ್ ಕಟ್ತವ್ರು, ಆಹಾ ಏನವು ಆ ಕಾಡು ಜನ, ಹುಚ್ಚು ನಾಯಿಗಳವು. ಆ ಜಯಲಕ್ಷ್ಮಿಯ ರಾಮಣ್ಣ, ಯಯಪ್ಪ, ನಮ್ಮವ್ವ ಹೇಳ್ತಾ ಇರೋಳು, ಏ ಬುಡ್ಡಯ್ಯ ತುಂಬ ಒಳ್ಳೆಯವನು ಕಣೋ ನಾಗಣ್ಣ, ಇವೇನು ಹಿಂಗಾಡ್ತವೆ ಅನ್ನೋಳು. ಅವ್ನು ನಮ್ಮವ್ವ ಏನಾರು ಹೋದರೆ ಜಯಲಕ್ಷ್ಮಿ ಜಯಲಕ್ಷ್ಮಿ ಮಗಳು ಯಾಕೆ ಏನು ತಂದು ಆರ್ಗಿಸ್ತವಳೆ ಅಂತ ಬಂದವಳು ಬಂದವಳಂತೋ ಅನ್ನೋಳಂತೆ. ಇವನು ಓ ಸೈಟ್ ಕೇಳಕ್ಕೇನೋ ಬಂದವಳೇನೋ ಕೇಳವಳು ಅನ್ನೋನಂತೆ. ಏ ಧೂ ಯಪ್ಪ, ನೀನು ಹೆಂಗೋ ಬದುಕ್ತೆ ನಾಗಣ್ಣ, ಹಿಂಗೆ ಆದರೆ ಹೆಂಗಪ್ಪ, ನೀನು ಹಿಂಗೆ ಮಾಡಿದ್ರೆ ಈ ಗೌರವ ಇರ್ತದೇನೋ ಅನ್ನೋಳು. ಅವ್ವ, ನೀ ಮುಟ್ಟದ ನೆಲ ಬೇಡ, ನೀನಿರದ ಮನೆ ಬೇಡ, ನೀ ಹೋಗದ ಕುಲ ಬೇಡ, ನೀನಿಲ್ಲದ ಸ್ವರ್ಗ ಬೇಡ, ಯವ್ವ ನೀ ನಗದ ವಿಷಯವೇ ಬೇಡ.
ಯಪ್ಪ, ಈ ಬೇಡ ಬೇಡ ಅಂದ್ಕೊಂಡು ನೀನು ಹೆಂಗೋ ಹಿಂಗಾದರೆ ಯಾಚ್ ಕಟ್ತೇನೆ ಏನಾರು ಹೊಡೆದು ಬಿಟ್ರೆ ಏನೋ ಮಾಡ್ತೀಯಾ? ನನಗೇನವ, ನಾನು ಯಾರಿಗ ಅನ್ಯಾಯ ಮಾಡಿದ್ದೀನಿ? ಯಾರಿಗೂ ಅನ್ಯಾಯ ಮಾಡ್ದಲೇ ಬದುಕಿ ಬಾಳಿದ ಧರ್ಮಾತ್ಮ ಚೆನ್ನಪ್ಪನ ಮಗ ನಾನು. ನಾನು ಅನ್ಯಾಯ ಮಾಡಿಲ್ಲ ಕಣವ, ಮಾಡೋದೂ ಇಲ್ಲ. ಆ ಹುಚ್ಚ, ಆ ಮೂಗ ಮತ್ತು ಆ ಮನೆಯಾಳ ರಮೇಶ್ ನಂಗಲ್ಲ ಕಣವ. ನಾನು ಯಾರ ಮನೆಯೂ ಹಾಳು ಮಾಡಲ್ಲ ಕಣವ. ಆದಷ್ಟು ಒಬ್ಬರಿಗೆ ಉಪಕಾರ ಮಾಡೋ ಪ್ರಯತ್ನ ಮಾಡ್ತೀನಿ. ನಾನು ಒಬ್ಬರ ಮನೆ ಹಾಳು ಮಾಡೋದಿಲ್ಲ ಕಣವ. ನೀನು ಹಂಗೆಲ್ಲ ಚಿಂತೆ ಮಾಡಬೇಡ, ನೀನು ಅದನ್ನು ಕೊರ್ಕೊಂಡಿರ್ಬೇಡ ಕಣವ. ನೀ ಸುಮ್ಮನಿರು, ನೀನು ದೇವರಂತೆ ಓಡುವುದು ನಿನ್ನಿಂದ ನಿನ್ನೆಲ್ಲ ಚಿಂತೆ ನೀವೇ. ಸುಮ್ಮನಿರು ನೀನು ದೇವರಂತೆ ಓಡುವುದು ನಿನ್ನಿಂದ ನಿನ್ನೆಲ್ಲ ಚಿಂತೆ ಅಂತ ಸಮಾಧಾನ ಮಾಡಿವೆ. ಯಪ್ಪ ಲೋ, ಆ ಚೆನ್ನಪ್ಪನ ಮಗನಾಗಿರೋ ನೀನು ಚೆನ್ನಪ್ಪನ ಹೆಸರು ಉಳಿಸ್ಬೇಡ್ವೇನೋ? ನೀನು ಯಾಕೋ ಹಿಂಗಾದರೆ ಹೆಂಗೋ ಯಪ್ಪ ಅಂತ. ಅವ್ವ, ನಾನು ಏನು ಮಾಡಿದ್ದೀನಿ? ಬಾಳಬೇಕು ಇಲ್ಲ ಬಾಳಕ್ಕೆ ಬಿಡಬೇಕು. ನಾನು ಅವ್ರಿಗೆ ಬಾಳಕ್ಕೆ ಬಿಟ್ಟಿದ್ದೀನಲ್ಲವ್ವ. ನಾನೇ ಎಲ್ಲ ಮಾಡಿದ್ದು ಕಣವ, ಆದರೆ ಬಾವುಟ ಆರಿಸಿದ್ದು ಅವರು. ಎಲ್ಲ ಅನುಕೂಲ ಆದಮೇಲೆ ನನ್ನ ಹೆಸರು ಬರುತ್ತೆ ಅಂತ ಹಿಂಗೆ ಮಾಡಿದ್ರು ಕಣವ. ನೀನು ಚಿಂತೆ ಮಾಡಬೇಡ, ನಾ ಎಲ್ಲ ಸರಿ ಮಾಡಿದ್ದೀನಿ. ನಾವಿಲ್ಲ ಅನ್ನೋದು ಒಂದು ಬಿಟ್ಟರೆ ಎಲ್ಲ ಚೆನ್ನಾಗೇ ನಡೀತಿದೆ. ನಾವು ನಿನಗೆ ಗೊತ್ತೇನವ, ಅವರು ನಮ್ಮ ದ್ವೇಷ ಮಾಡೋ ನೆಪದಲ್ಲಿ ನಮ್ಗೆ ಉಪಕಾರನೇ ಮಾಡ್ತಾ ಇದ್ದಾರೆ. ನಮಗೇನು ಅನ್ಯಾಯ ಆಗಿಲ್ಲ, ನಾನು ಮಾಡೋ ಕೆಲಸ ಅಲ್ಲಿ ನಡೀತಾ ಇದೆ ಕಣವ, ಎಲ್ಲರೂ ಚೆನ್ನಾಗಿದ್ದಾರೆ, ನೀನು ಧೈರ್ಯವಾಗಿರೋ ತಾಯಿ ಅನ್ನಿವೆ. ಅವ್ವ, ಈಗ ಹೀಗೆ ಎಲ್ಲ ಮಾತಾಡಿಕೊಂಡು ಕಾಲ ಹಾಕಿವು ನಾವು. ಹಾಗೆ ನಾನು ಪಾಪ ಅವಳಿಗೆ ನೆಮ್ಮದಿಯಾಗಿ ಇಡ್ಬೋದಿತ್ತು, ನೆಮ್ಮದಿಗೆ ಸಂತೋಷ ಕೊಡ್ಬೋದಿತ್ತು. ನಾನು ಆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನನ್ನ ಭಾರ ನಾನು ಕಳ್ಕೊಂಬಿಟ್ಟೆ. ನಾನು ತಪ್ಪು ಮಾಡಿದೆ, ನಾನು ಪಾಪಿ, ನಾನು ನನಗೆ ಕ್ಷಮೆಯೇ ಇಲ್ಲ. ಹಾಗೆ ಈ ರಾಜ್ಕುಮಾರ್ದೊಂದು ಹಾಡಿದೆ ನೋಡ್ರಿ, ಒಂದು ಮಾತಿದೆ, ಹಾಡಲ್ಲ ಅದು ಡೈಲಾಗ್, ಚಿ ಉದಯಶಂಕರ್ ಬರೆದಿದ್ದಾರೆ. ಹೀಗೆ ಹಿಂದೆ ದೇವತೆಗಳಿಗೂ ರಾಕ್ಷಸರಿಗೂ ಯುದ್ಧ ಆದಾಗ ದೇವತೆಗಳು ಅಮೃತ ಕುಡಿದ್ರು. ಶಿವ ಹಾಲಾಹಲ ವಿಷವನ್ನೇ ಕುಡ್ದ, ನೀಲಕಂಠನಾದ. ಹೀಗೆ ಜೀವನ ಅನ್ನೋ ವಿಷ ಕುಡಿದು ಒಬ್ಬೊಬ್ಬರು ನೀಲ್ಕಂಠರಾಗಬೇಕು, ಒಬ್ಬೊಬ್ಬರು ನೀಲ್ಕಂಠರಾಗಬೇಕು ಅಂದ. ಆ ಮಾತಿಗೆ ಅನ್ವರ್ಥಕವಾಗಿ ನನ್ನ ತಾಯಿ ದೇವತೆ ಆ ತನ್ನ ಬಾಳಿನ ಕಹಿಯನ್ನೆಲ್ಲ ಉಂಡು, ತನ್ನ ಬಾಳಿನ ಆ ವಿಷ ಎಲ್ಲ ಕುಡಿದು ನಿಜವಾಗ್ಲೂ ನೀಲಕಂಠೇಶ್ವರಿ ಆಗ್ಬಿಟ್ಲು, ನಿಜವಾಗ್ಲೂ ನೀಲಕಂಠೇಶ್ವರಿ ಆಗ್ಬಿಟ್ಲು.
ದೋಣಿ ದೋಣಿ ಸಾಗಿದೆ, ಮುಂದೆ ಹೋಗಿದೆ, ದೂರ ತೀರವ ಸೇರಿದೆ. ಎಲ್ಲ ಮರೆತು ದಿಗಂತ ಮುಟ್ಟಿತು, ಎಲ್ಲ ಮರೆತು ದಿಗಂತ ಮುಟ್ಟಿತು. ದೋಣಿ ಸಾಗಿತು, ಮುಂದೆ ಹೋಯಿತು, ದೂರ ತೀರವ ಸೇರಿತು. ಓಂ ಮೂಟಮ್ಮಾಯ ವಿದ್ಮಹೇ ಚನ್ನಪ್ಪ ಪತ್ನಿ ಚ ಧೀಮಹಿ ತನ್ನೋ ತಿಪ್ಪಮ್ಮ ಪ್ರಚೋದಯಾತ್. ಓಂ ಚನ್ನಪ್ಪಾಯ ವಿದ್ಮಹೇ ಲಿಂಗಯ್ಯ ಪುತ್ರಾಯ ಚ ಧೀಮಹಿ ತನ್ನೋ ಪಿತಃ ಪ್ರಚೋದಯಾತ್.